ಇತ್ತ ಕಾರ್ತಿಕ್ ಅವರ ತಾಯಿ ಬಂದಾಗಲೇ ನೋಡಬಾರದು ದೃಶ್ಯನೇ ನೋಡ್ಬಿಟ್ರು ಅಂತ ಹೇಳ್ಬೋದು. ಹೌದು, ಇಲ್ಲಿ ಸಂಗೀತ ಅಡುಗೆ ಮಾಡ್ತಿರ್ತಾಳೆ. ಅದೇ ಸಮಯದಲ್ಲಿ ಹಿಂದೆಯಿಂದ ಹೋಗಿ ಹಗ್ ಮಾಡಿರ್ತಾನೆ ಕಾರ್ತಿಕ್ ಅಂತಲೇ ಹೇಳ್ಬೋದು. ಅದೇ ಸಮಯದಲ್ಲಿ ಸಡನ್ನಾಗಿ ಪಾಸ್ ಮಾಡಿಬಿಡ್ತಾರೆ ಬಿಗ್ ಬಾಸ್. ಪಾಸ್ ಮಾಡಿದ ತಕ್ಷಣ ಅವ್ರು ಹಂಗೆ ನಿಂತ್ಕೊಂಡ್ಬಿಡ್ತಾರೆ. ಹಂಗೆ ನಿಂತ್ಕೊಂಡಿದ್ದ ತಕ್ಷಣವೇ ಇಲ್ಲಿ ಬರೋದೇ ಕಾರ್ತಿಕ್ ಅವರ ತಾಯಿ. ಕಾರ್ತಿಕ್ ಅವರ ತಾಯಿ ಬರಬೇಕಾದ್ರೆ ಕಾರ್ತಿಕ್ ಅವ್ರಿಗೆ ಆಡ್ತಿದ್ದಂಥ ಒಂದು ಹಾಡನ್ನು ಆಡ್ಕೊಂಡು ಬರ್ತಾರೆ. ಆಗಲೇ ಗೊತ್ತಾಗುತ್ತೆ ಕಾರ್ತಿಕ್ ನಮ್ಮ ತಾಯಿನೇ ಬರ್ತಿರೋದು, ನಾನು ಬೇರೆ ಇದೇ ಸಮಯದಲ್ಲಿ ಇಂಥ ಸೀನಲ್ಲಿ ನಿಂತಿದ್ದೀನಲ್ಲ ಅಂತ ಇಲ್ಲಿ ಅನ್ಕೋತಾನೆ. ಆಗ ಕಾರ್ತಿಕ್ ಅವರ ತಾಯಿ ಒಳಗಡೆ ಎಂಟ್ರಿ ಕೊಡ್ತಾರೆ. ಕಾರ್ತಿಕ್ ಅವರ ತಾಯಿ ಒಳಗೆ ಎಂಟ್ರಿ ಕೊಟ್ಟಿದ ತಕ್ಷಣ ಇಬ್ಬರು ನಿಂತ್ಕೊಂಡಿರೋದು ನೋಡ್ಬಿಡ್ತಾರೆ. ಓ, ಇದೇನಪ್ಪ ಇಷ್ಟು ಹಗ್ಲಲ್ಲೇ ಇದು ರೊಮ್ಯಾನ್ಸ್ ಶುರು ಮಾಡ್ಬಿಟ್ಟಿದ್ಯಾ ಅಂತ ಹೇಳಿ ಅವ್ರ ತಾಯಿ ಅವನಿಗೆ ಕೇಳ್ತಾರೆ. ಇದನ್ನು ನೋಡಿದಂತಹ ಕಾರ್ತಿಕ್ ಶಾಕಾಗಿ ನಿಂತ್ಕೊಂತಾನೆ. ಇನ್ನೊಂದು ಕಡೆ ಏನು ಮಾತಾಡ್ದಲ್ಲ ನಿಲ್ಲ, ಅವನು ಫಾಸಲ್ಲೇ ಇರ್ತಾನೆ. ಮತ್ತೊಂದು ಕಡೆ ಕಾರ್ತಿಕ್ ಅವ್ರ ತಾಯಿ ಕೇಳ್ತಿದ್ದಾರೆ, ಓ ನಿನ್ನ ಮನೆ ಸೊಸೆಗೆ ಏನಾರು ಆಗಬೇಕು ಅಂತ ಪ್ಲ್ಯಾನ್ ಗಿನಲ್ಲಿ ಇದೆಯಾ? ಹಂಗೆಲ್ಲ ಪ್ಲ್ಯಾನೆಲ್ಲ ಇಟ್ಕೋಬೇಡ, ಯಾಕೆಂತಂದರೆ ನೀನು ಈಗಾಗಲೇ ನಾನು ನಮ್ಮ ಕಾರ್ತಿಕ್ಗೆ ಹೊರಗಡೆ ಹುಡುಗಿ ನೋಡಾಗಿದೆ, ಇನ್ನೇನು ಅವ್ನು ಹೊರಗಡೆ ಬರೋದೇ ಕಾಯ್ತಿದ್ದೀವಿ, ಎಂಗೇಜ್ಮೆಂಟ್ ಮಾಡಬೇಕು ಅಷ್ಟೇ. ನೀನು ನೋಡಿದ್ರೆ ಈ ಥರ ನಿಂತಿರೋದು ನನಗೆ ಭಯ ಆಗ್ತಿದೆಯಲ್ಲ, ಏನೋ ಕತೆ, ಏನು ಮದುವೆ ಆಗಿ ಬರ್ತೀಯನೋ ಏನೋ ಅಂತ ಕೇಳ್ತಿದ್ದಾರೆ ಕಾರ್ತಿಕ್ ತಾಯಿ.